ಅದ್ರ ನಾವು ಈಗ ವಕಪ್ ಕಾನೂನು ರದ್ದು ಮಾಡ್ಲಾಕ ನಾವು ತಯಾರಿದ್ದೀವಿ ನೀವು ಬರ್ತೀರಾ ಕಾಂಗ್ರೆಸ್ನವರು ನಮ್ಮ ಕೂಡ ಕೈ ಜೋಡಿಸ್ತಾರ ಅವ್ರಿಗೆ ರೀ ಅವರ ವೋಟ್ ಬ್ಯಾಂಕ್ ರಾಜಕಾರಣ ತುಷ್ಟಿಕರಣ ರಾಜಕಾರಣ ಮಾಡ್ತಾರೆ ಭೂಮಿ ನಾಳೆ ಇನ್ನೊಬ್ಬರಿಗೆ ಬರ್ತದೆ ಯಾವ ಗಪ್ತದೆ ಅವನ ಅವನೇ ಇದಕ್ಕೂ ಬರ್ತದೆ ಇದು ಒಬ್ರದ ಪ್ರಶ್ನೆ ಅಲ್ಲ ಅವ್ರು ಕೈ ಮಾಡಿ ಓದಿದ್ದು ಆಸ್ತಿ ಅವ್ರಿಗೆ ಆಗ್ಬೇಕನ್ನುವಂಥ ಕಾಂಗ್ರೆಸ್ನವರು ಕಾನೂನು ಹತ್ತೊಂಬತ್ತು ತೊಂಬತ್ತೆರಡರಾಗ ಎರಡು ಸಾವಿರದ ಹದಿಮೂರರಾಗ ಮನಮೋಹನ್ ಸಿಂಗ್ ತಿಪ್ಪಡಿ ಮಾಡಿದ್ವಿ ದೇಶನ ಉಳಿಯಂಗಿಲ್ಲ ಒಂಬತ್ತು ಲಕ್ಷ ಎಕರೆ ಜಮ್ ಲ್ಯಾಂಡ್ ಅವರದಾಗೈತಿ ಕಾಂಗ್ರೆಸ್ ಮನಮೋಹನ್ ಸಿಂಗ್ ಇದ್ದಾಗ ಒಂದು ಸಾವಿರ ಆಸ್ತಿ ಪ್ರೈಮ್ ಏರಿಯಾದಾಗ ದಿಲ್ಲಿ ಒಳಗೆ ಅವ್ರಿಗೆ ಕೊಟ್ಟಾನ ಸರ್ ತಮ್ಮ ಸರ್ಕಾರ ಇದ್ದಾಗ ಕೆಲವೊಂದು ಆಸ್ತಿ ಹಂಗಿದ್ರಿ ಯಾರು ಹಾಗಿಲ್ಲ ಒಂದು ಆಗಂಗಿಲ್ಲ ಒಂದು ಹೋಗಿಲ್ಲ ಅವ್ರ ಕಾನೂನು ನೋಡ್ರಿ ಅವ್ರ ಕಾನೂನು ಮಾರಿ ಇಟ್ಟಿದ್ದಕ್ಕೆ ಹೋಗಿರ್ಬೋದು ಅವ್ರ ಕಾನೂನು ಅವ್ರ ಕಾನೂನು ನಡೆಯೊಳಗೆ ಅದ್ರ ನಾವು ಈಗ ಒಕ್ಕ ಕಾನೂನು ರದ್ದು ಮಾಡ್ಲಾಕ್ ನಾವು ತಯಾರಿದ್ದೀವಿ ನೀವು ಬರ್ತೀರಾ ಕಾಂಗ್ರೆಸ್ನವರು ನಮ್ಮ ಕೂಡ ಕೈ ಜೋಡಿಸ್ತಾರ ಅವ್ರಿಗೆ ತಾಕತ್ತಿಲ್ರಿ ಅವ್ರ ವೋಟ್ ಬ್ಯಾಂಕ್ ರಾಜಕಾರಣ ತುಷ್ಟೀಕರಣ ರಾಜಕಾರಣ ಮಾಡ್ತಾರೆ ಈ ದೇಶವನ್ನು ಹರಾಜ್ ಹೋಗ್ತಾರ ಈಗ ಒಬಾಮಾ ಬುಕ್ ನಾಯಕ ನೋಡು ಈಗ ಇನ್ನೊಂದು ಹತ್ತು ವರ್ಷ ಕಾಂಗ್ರೆಸ್ ಕ್ಷೇತ್ರ ದೇಶ ಮಾರಿ ಹುಕ್ಕಿದ್ರ ಅದನ್ನು ತಿಳ್ಕೊಬೇಕು ನಮ್ಮ ಮಹಾರಾಷ್ಟ್ರದ ಜನರಿಗೆ ಅಷ್ಟು ಬುದ್ಧಿ ನಮ್ಮಲ್ಲಿ ಇಲ್ಲಲ್ಲ ಏನು ಮಾಡೋದು ತಮ್ಮ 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 ಹತ್ಯೆ ಆಗ್ಲಾ ಯಾರಾಗ್ತಾರೆ ಏನು ಹೈರಾಣ ಆಗ್ಯಾವಲ್ಲ ಅದಕ್ಕೆ ಅದು ಅದು ಸರಿಯಾಗಿ ಕೊಡಬೇಕು ಯಾಕಂದ್ರೆ ರಾಜ್ಯ ಲೂಟಿ ಆಗೋದಲ್ಲ ಆಯಾ ಸಮುದಾಯಕ್ಕೆ ಇರ್ತಕ್ಕಂಥ ದುಡ್ಡ ಸದುಪಯೋಗ ಆಗಿಲ್ಲ ದುರುಪಯೋಗ ಆಗ್ಯದ ಅದಕ್ಕೆ ಉದ್ದಡತನದ ಉತ್ತರ ಕೊಡೋದ್ರ ಮುಖಾಂತರ ಹೌಸ್ ನಡಿ ನಡಿಗೊಡಬಾರ್ದು ಅನ್ನುವಂಥ ದುರುದ್ದೇಶ ಈ ಸರ್ಕಾರದ ಆ ಕಾರಣಕ್ಕಾಗಿ ನಾವು ಸಾಧ್ಯದಷ್ಟು ಸಾಕು ಸಾಕಷ್ಟು ನಮ್ಮ ವಿರೋಧ ಪಕ್ಷದವ್ರು ಸಹಕಾರ ಕೊಟ್ಟರು ಸಹಿತ ಅದಕ್ಕೆ ಉದ್ದಡತನದ ಪ್ರಚೋದನಕಾರಿ ಮ ಉತ್ತರ ಕೊಡೋದ್ರ ಮುಖಾಂತರ ಆ ಅಧಿವೇಶನ ಮೊಟಕುಗೊಳಿಸ್ಬೇಕನ್ನುವಂಥ ದುರುದ್ದೇಶ ಸರ್ಕಾರದ ಆ ಕಾರಣಕ್ಕಾಗಿ ನಾವು ಇಂಥ ಹಗರಣಗಳನ್ನು ಎಷ್ಟು ದಿನ ಸಹಿಸ್ಕೊಳಕ್ಕೆ ಸಾಧ್ಯ ಲೂಟಿ ಮಾಡಲಕ್ಕೆ ಆ ಆಯಾ ಸಮುದಾಯಗಳ ನ್ಯಾಯ ಸಿಗಬೇಕಲ್ಲ ಆ ಕಾರಣಕ್ಕೆ ಅದಕ್ಕೆ ಶಾರ್ಟಾಗಿ ಸಂಬರ್ಪಕ್ಕೆ ಉತ್ತರ ಕೊಟ್ಟರೆ ಹೌಸ್ ಸರಿಯಾಗಿ ನಡೀತವೆ ಸರಿ ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಕೃಷ್ಣ ಮುಳುಗಡೆ ಇರ್ಬೋದು ಈ ಭಾಗದ ಅನೇಕ ಸಮಸ್ಯೆಗಳ ಜ್ವಲಂತ ರೈಲ್ವೆ ಲೈನ್ ಇರ್ಬೋದು ಇವೆಲ್ಲ ಜ್ವಲಂತ ಸಮಸ್ಯೆಗಳದವು ಅದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಆಗ್ಬೇಕನ್ನುವಂಥ ಅಪೇಕ್ಷೆ ನಮ್ಮದವ್ರು ಉಪಚುನಾವಣೆ ಬಗ್ಗೆ ಏನು ಹೇಳ್ತೀರಿ ಮನ್ನೆಡೆದ ಉಪ ಚುನಾವಣೆ ಉಪಚುನಾವಣೆ ನೋಡ್ರಿ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದಾಗ ಹನ್ನೆರಡು ಹನ್ನೆರಡು ನಾವು ಗೆದ್ದಿವಿ ಇಲ್ಲಿ ಸರ್ಕಾರದ ಅವ್ರ ಅನೇಕ ಆಶ್ವಾಸನೆಗಳು ಕೊಟ್ಟಾರ ಮತ್ತು ದುಡ್ಡಿನ ಸುರಿ ಮಳೆಗಳಿಂದ ಆರಿಸಿ ಬಂದಾರ ಅವ್ರ ಆಯ್ಕೆಯನ್ನು ಯಾವುದಾದ್ರು ಸರ್ಕಾರ ಇದ್ದಾಗ ಉಪಚುನಾವಣೆ ಗೆಲ್ಲೋದೇನು ದೊಡ್ಡದಲ್ಲ ಸರ್ ಸರ್ ಮಹಾರಾಷ್ಟ್ರದಾಗೆ ಅಧಿವೇಶನದಾಗ್ ಈಗ ಇನ್ನೀ ಇವ್ರಿಗು ನೋಡ್ರಿ ಸರಿಯಾಗಿ ನಡ್ಸ ನಡೆಸುವಂಥ ವಿಚಾರ ಸರ್ಕಾರಕ್ಕಿಲ್ಲ ಮೊದಲು ಇದನ್ನ ಹಾಗೆ ಮುಂದೆ ಎಳ್ಕೊಂಡು ಹೋಗ್ಬೇಕನ್ನುವಂಥ ದುರುದ್ದೇಶ ಅವ್ರದ ಇಂಥ ಹಗರಣಗಳನ್ನು ಮಾಡಿ ಹಗರಣಕ್ಕೂ ತಕ್ಕ ಉತ್ತರ ಕೊಡಬೇಕಲ್ಲ ಅವರು ಸರ್ ಮಹಾರಾಷ್ಟ್ರದಾಗ ನಿಮ್ಮದೇ ಸರ್ಕಾರ ಇತ್ತು ಆದರೂ ಕೂಡ ಅಲ್ಲಿ ಭಾಗ್ಯಗಳು ಅನೌನ್ಸ್ ಮಾಡಿರಿ ನೀವು ಯಾವ ಕಾರಣ ನಿಮ್ಮ ಸರ್ಕಾರದವ್ರು ಕೆಲಸ ಮಾಡಿಲ್ಲ ಅವ್ರ ಭಾಗ್ಯಗಳ ನಮ್ಮ ಸರ್ಕಾರ ಏನಾದ್ರು ಕರ್ನಾಟಕದಾಗ ನಾವು ಭಾಗ್ಯಗಳ ಘೋಷಣೆ ಮಾಡಲಿಲ್ಲ ಸರ್ ಮಹಾರಾಷ್ಟ್ರದಾಗ ಮಹಾರಾಷ್ಟ್ರದಾಗ ಸರ್ ಆಲ್ರೆಡಿ ಬಿಜೆಪಿ ಸರ್ಕಾರ ಇತ್ತಿಲ್ಲ ಆದ್ರೂ ಅಲ್ಲಿ ಭಾಗ್ಯಗಳು ಅನೌನ್ಸ್ ಮಾಡಿರಿ ಅವ್ರಿಗಿಂತ ಅವ್ರಷ್ಟು ಭಾಗ್ಯಗಳೆಲ್ಲ ರಾಜ್ಯ ಲೂಟಿ ಮಾಡಿದ್ದೇ ಇಲ್ಲ ನಮಗ ಸರ್ ನೀವೇ ಟೀಕೆ ಮಾಡ್ತಿದ್ರಿ ನೀವು ಕೇಜ್ರಿವಾಲ್ ಐದು ಸಾವಿರ ಘೋಷಣೆ ಮಾಡ್ಯಾನಿ ಹಾಳು ಮಾಡ್ಯಾ ಹೋಗುದ ಸರ ಈ ಅಧಿವೇಶನ್ ಮೂಡ ಹಗರಣ ಬದಲು ಏನು ಮಾತಾಡ್ತೀವಿ ಮಾತಾಡ್ತಿವಲ್ಲ ಮೂಢ ಹಗರಣ ಭೋವಿ ಹಗರಣ ವಾಲ್ಮೀಕಿ ಹಗರಣ ಎಲ್ಲ ಮಾತಾಡ್ತೀವಿ ಮೊದಲ ಆದ್ಯತೆ ಆದ